ಬ್ರಾಯ್ಲರ್ ಚಿಕನ್ ಅನ್ನು ಹೆಚ್ಚು ತಿನ್ನೋದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಹೃದಯ ರೋಗ, ಬಿ ಅಸ್ತಮಾ, ಸಿ ಕಾಮಾಲೆ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. ಯಾವ ಹಣ್ಣನ್ನು ಹೆಚ್ಚು ತಿಂದರೆ ರಕ್ತದೊತ್ತಡ ಹೆಚ್ಚಾಗುತ್ತದೆ? ದ್ರಾಕ್ಷಿಗಳು, ಬಿ ಕಿತ್ತಳೆ, ಸಿ ದಾಳಿಂಬೆ, ಡಿ ಅನಾನಸ್. ಬಿ ಕಿತ್ತಳೆ. ಕೀಲು ನೋವಿಗೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಕಿತ್ತಳೆ, ಬಿ ಚೆರ್ರಿ, ಸಿ ಸೇಬು, ಡಿ ಬಾಳೆಹಣ್ಣು. ಉತ್ತರ ಬಿ ಚೆರ್ರಿ. ಗೆ ಯಕೃತ್ತಿನ ಸಮಸ್ಯೆ ಇದೆ ಎಂದು ಸೂಚಿಸುವ ಚಿಹ್ನೆಗಳು ಯಾವುದು? ಎ ಹೊಟ್ಟೆನೋವು, ಬಿ ನಿರಂತರ ದಣಿವು, ಸಿ ವಾಕರಿಕೆ, ಡಿ ಚರ್ಮ ತುರಿಕೆ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಣ್ಣನ್ನು ತಿಂದರೆ ನಿಮ್ಮ ಮೂಳೆಗಳು ಕಬ್ಬಿಣದಂತೆ ಆಗುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಪಪ್ಪಾಯ, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಕಬ್ಬಿಣ ಮತ್ತು ಕ್ಯಾಲ್ಸಿಯಂಗೆ ಯಾವ ಹಣ್ಣು ಒಳ್ಳೆಯದು? ಎ ಒಣ ದ್ರಾಕ್ಷಿ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಎ ಒಣ ದ್ರಾಕ್ಷಿ. ಯಾವ ಹಣ್ಣಿನಲ್ಲಿ ವಿಟಮಿನ್ ಡಿ ಅಧಿಕವಾಗಿರುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಅಂಜೂರ. ಉತ್ತರ ಡಿ ಅಂಜೂರ. ಮಾಂಸ ತಿಂದ ನಂತರ ಯಾವುದು ತಿಂದರೆ ದೇಹಕ್ಕೆ ರೋಗ ಬರುತ್ತದೆ? ಎ ಹಾಲು, ಬಿ ಜೇನು, ಸಿ ಮೊಟ್ಟೆ, ಡಿ ಹಣ್ಣು. ಉತ್ತರ ಎ ಹಾಲು. ವಿಶ್ವದ ಯಾವ ದೇಶವು ಚೂಯಿಂಗಮ್ ಅನ್ನು ತಿನ್ನಲು ನಿಷೇಧಿಸಲಾಗಿದೆ? A Japan, B Singapore, C America, D Bhutan. ಉತ್ತರ ಬಿ ಸಿಂಗಾಪುರ್. ಯಾವ ತರಕಾರಿ ಜನರ ಎತ್ತರವನ್ನು ವೇಗವಾಗಿ ಹೆಚ್ಚಿಸುತ್ತದೆ? ಎ ಮೂಲಂಗಿ, ಬಿ ಬ್ರೊಕೊಲಿ, ಸಿ ಆಲೂಗಡ್ಡೆ, ಡಿ ಪಾಲಕ್. ಉತ್ತರ ಬಿ ಮತ್ತು ಡಿ, ಬ್ರೊಕೋಲಿ ಹಾಗೂ ಪಾಲಕ್. ಎನ್ ಅಕ್ಷರದ ಹೆಸರಿನವರ ವ್ಯಕ್ತಿತ್ವ ಹೇಗಿರುತ್ತದೆ? ಸ್ವಾಭಿಮಾನಿ, ಬಿ ಹೆಚ್ಚು ಲೈಂಗಿಕ ಆಸಕ್ತಿ, ಸಿ ನಿಷ್ಠಾವಂತರು, ಡಿ ತುಂಬಾ ಶ್ರಮಜೀವಿ. ಉತ್ತರ ಮೇಲಿನ ಎಲ್ಲವೂ. ಹೆಚ್ಚು ಯಾವ ಆಹಾರ ಸೇವಿಸುವುದರಿಂದ ಮಧುಮೇಹ ಬರುತ್ತದೆ? ಬಿಳಿ ಬ್ರೆಡ್, ಬಿ ಬಿಳಿ ಅಕ್ಕಿ, ಸಿ ಸಕ್ಕರೆ, ಡಿ ಕುರಿ ಮಾಂಸ.
ಉತ್ತರ ಮೇಲಿನ ಎಲ್ಲವೂ. ನಿಯಮಿತವಾಗಿ ಯಾವ ಹಣ್ಣನ್ನು ತಿನ್ನುವುದು ಕ್ಯಾನ್ಸರ್ ಅನ್ನು ತಡೆಯುತ್ತದೆ? ಪಪ್ಪಾಯಿ, ಬಿ ಡ್ರ್ಯಾಗನ್, ಸಿ ದ್ರಾಕ್ಷಿ, ಡಿ ನಿಂಬೆ. ಉತ್ತರ ಡಿ ನಿಂಬೆ. ಪ್ರಪಂಚದಲ್ಲಿ ಮೊದಲು ಯಾವ ದೇಶದಲ್ಲಿ ಆಯುರ್ವೇದ ಔಷಧಿ ಕಾಣಿಸಿಕೊಂಡಿತು? A Bharat, B China, B China, C Sri Lanka, D Japan. ಉತ್ತರ ಎ ಭಾರತ. ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣವಾಗುತ್ತದೆ? ಎ ಕಿತ್ತಳೆ, B apple, C strawberry, D ಮಾವು. ಉತ್ತರ ಎ ಕಿತ್ತಳೆ.
ಯಾವ ಪ್ರಾಣಿಯ ರಕ್ತವು ಹೆಚ್ಚು ದುಬಾರಿಯಾಗಿದೆ? ಎ ಗೂಬೆ, ಬಿ ಏಡಿ, ಸಿ ಆನೆ, ಡಿ ಕುದುರೆ. ಉತ್ತರ ಬಿ ಏಡಿ. ಕೆಂಪು ಬಣ್ಣದ ಹಸುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? A Japan, B Bangladesh, C Bharat, D China. ಉತ್ತರ ಡಿ ಚೀನಾ. ಕೂದಲು ಉದುರುವುದನ್ನು ತಡೆಯಲು ಯಾವ ತರಕಾರಿಯನ್ನು ನಿಯಮಿತವಾಗಿ ಸೇವಿಸಬೇಕು? ಎ ಬಿಳಿ ಬದನೆ, ಬಿ ಆಲೂಗಡ್ಡೆ, ಸಿ ಸೋರೆಕಾಯಿ, ಡಿ ಟೊಮ್ಯಾಟೊ. ಉತ್ತರ ಡಿ ಟೊಮ್ಯಾಟೊ. ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿದೆ? ಎ ಎಮ್ಮೆ, ಬಿ ಗೆಂಡಮೃಗ, ಸಿ ಆನೆ, ಡಿ ಸಿಂಹ. ಉತ್ತರ ಬಿ ಗೆಂಡಮೃಗ. ಅಧಿಕ ರಕ್ತದೊತ್ತಡದ ಸಮಸ್ಯೆಗೆ ಯಾವ ತರಕಾರಿ ಉತ್ತಮ? ಎ ಸೋರೆಕಾಯಿ, ಬಿ ಟೊಮ್ಯಾಟೊ, ಸಿ ಬಿಳಿ ಬದನೆ, ಡಿ ಆಲೂಗಡ್ಡೆ. ಉತ್ತರ ಬಿ ಟೊಮ್ಯಾಟೊ. ದೇಹದ ರಕ್ತವನ್ನು ಶುದ್ಧೀಕರಿಸುವ ಹಣ್ಣು ಯಾವುದು? ಎ ದಾಳಿಂಬೆ, ಬಿ ಪೇರಳೆ, ಸಿ ಬಾಳೆಹಣ್ಣು, ಸಿ ದ್ರಾಕ್ಷಿ. ಉತ್ತರ ಮೇಲಿನ ಎಲ್ಲವೂ. ಒಂದು ವರ್ಷಕ್ಕೆ ಎಷ್ಟು ದಿನಗಳು? ಎ 665 ದಿನಗಳು, ಬಿ 365 ದಿನಗಳು, ಸಿ 465 ದಿನಗಳು, ಡಿ 165 ದಿನಗಳು.
ಈ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಆಹಾರವು ಸಂಧಿವಾತದ ನೋವನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಆಲೂಗಡ್ಡೆ, ಸಿ ಹಿಟ್ಟು ಬ್ರೆಡ್ಡು, ಡಿ ಮೊಟ್ಟೆಯ ಹಳದಿ ಲೋಳೆ. ಉತ್ತರ ಡಿ ಮೊಟ್ಟೆಯ ಹಳದಿ ಲೋಳೆ. ಯಾವ ಆಹಾರ ಸೇವಿಸುವುದರಿಂದ ದೇಹದ ಆಯಾಸ ನಿವಾರಣೆ ಆಗುತ್ತದೆ? ಎ ದ್ರಾಕ್ಷಿಗಳು, ಬಿ ಬಾಳೆಹಣ್ಣು, ಸಿ ನಿಂಬೆ, ಡಿ ಕ್ರೀಮ್ ಚೀಸ್. ಉತ್ತರ ಬಿ ಬಾಳೆಹಣ್ಣು. ಯಾವ ಆಹಾರವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ? ಎ ಮೀನು, ಬಿ ಉಪ್ಪು, ಸಿ ಸಕ್ಕರೆ, ಡಿ ಮಾಂಸ. ಉತ್ತರ ಬಿ ಉಪ್ಪು ಮತ್ತು ಸಿ ಸಕ್ಕರೆ. ಯಾವ ರಕ್ತದ ಗುಂಪಿನ ಜನರು ದುರ್ಬಲ ಸ್ಮರಣೆಯನ್ನು ಹೊಂದಿರುತ್ತಾರೆ? ಎ ಎ ಗುಂಪು, ಬಿ ಬಿ ಗುಂಪು, ಸಿ ಓ ಗುಂಪು, ಡಿ ಎ ಬಿ ಗುಂಪು. ಉತ್ತರ ಡಿ ಎ ಬಿ ಗುಂಪು. ಯಾವ ಆಹಾರ ಸೇವಿಸುವುದರಿಂದ ಮಗುವಿನ ಬುದ್ಧಿಶಕ್ತಿ ಬೆಳೆಯುತ್ತದೆ? ಎ ಹಾಲು, ಬಿ ಬಾಳೆಹಣ್ಣು, ಸಿ ಆಲೂಗಡ್ಡೆ, ಡಿ ಮೊಟ್ಟೆ. ಉತ್ತರ ಡಿ ಮೊಟ್ಟೆ. ಯಾವ ಹಣ್ಣಿನ ರಸವು ಕೆಮ್ಮನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಮಾವಿನ ರಸ, ಬಿ ಅನಾನಸ್ ರಸ, ಸಿ ನಿಂಬೆ ರಸ, ಡಿ ಸೇಬು ರಸ. ಉತ್ತರ ಬಿ ಅನಾನಸ್ ರಸ. 5G ವೇಗ 4G ವೇಗಕ್ಕಿಂತ ಎಷ್ಟು ಪಟ್ಟು ವೇಗವಾಗಿದೆ? ಎ 50 ಬಾರಿ, ಬಿ 100 ಬಾರಿ, ಸಿ 200 ಬಾರಿ, ಡಿ 500 ಬಾರಿ. ಉತ್ತರ ಬಿ 100 ಬಾರಿ. ಪ್ರಸ್ತುತ ಯಾವ ದೇಶವು ಸಿಗರೇಟ್ ನಿಷೇಧಿಸುವ ಕಾನೂನನ್ನು ಅಂಗೀಕರಿಸಿದೆ? A New Zealand, B England, C France, D Italy. ಉತ್ತರ ಎ ನ್ಯೂಜಿಲ್ಯಾಂಡ್. ಹೆಚ್ಚು ಹೆಪ್ಪುಗಟ್ಟಿದ ಆಹಾರವನ್ನು ಸೇವಿಸುವುದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಕಾಮಾಲೆ, ಬಿ ಟೈಫಾಯ್ಡ್, ಸಿ ಮಧುಮೇಹ, ಡಿ ಹೃದಯ ರೋಗ.
ಉತ್ತರ ಡಿ ಹೃದಯ ರೋಗ. ಐಫೋನ್ ಯಾವ ದೇಶದ ಜನರು ಹೆಚ್ಚು ಬಳಸುತ್ತಾರೆ? A Bharat, B China, C America, D Japan. ಉತ್ತರ ಡಿ ಜಪಾನ್. ಯಾವ ದೇಶವು ಹೆಚ್ಚು ವಿದ್ಯಾವಂತ ಜನರನ್ನು ಹೊಂದಿದೆ? A Japan, B Bharat, C America, D Dakshina Korea. ಉತ್ತರ ಡಿ ದಕ್ಷಿಣ ಕೊರಿಯಾ.